ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ತುಂಬ ದಿನ ಆಯಿತು ನನ್ನ ವಿಡಿಯೋಗಳು ಬರದೆ. ನನಗೆ ತುಂಬ ಜನಗಳು ಕೇಳ್ತಾ ಇದ್ರು, ಯಾಕೆ ವಿಡಿಯೋನ ಹಾಕ್ತಾ ಇಲ್ಲ ಅಂತ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾ ಇದ್ದಾರೆ. ಕೆಲವೊಂದು ಕಾರಣಾಂತರದಿಂದ ಮಾಡೋಕ್ಕಾಗಿಲ್ಲ. ಮತ್ತು ಅದು ಅಲ್ಲದೆ ನಾನು ಈಗೊಂದು ಶನಿವಾರ ಮತ್ತು ಭಾನುವಾರ ಕೊರಗಜ್ಜನ ದೇವಸ್ಥಾನಕ್ಕೆ ಹೋಗಿದ್ದೀನಿ. ಕೊರಗಜ್ಜನ ದೇವಸ್ಥಾನದ ಬಗ್ಗೆ ನನಗೆ ತಿಳಿದಷ್ಟು ಸ್ವಲ್ಪ ಮಾಹಿತಿ, ಬಹುಶಃ ತುಂಬ ಜನರಿಗೆ ಗೊತ್ತಿಲ್ಲ ಅಂದ್ಕೊಂಡಿದ್ದೀನಿ, ನನಗೂ ಗೊತ್ತಿಲ್ಲ ಗೊತ್ತಿಲ್ಲ ಅಂದುಕೊಳ್ಳೋ ಲೆಕ್ಕದಲ್ಲಿ ನಾನು ಸ್ವಲ್ಪ ಮಾಹಿತಿ ಇದನ್ನು ಹೇಳಬಲ್ಲೆ. ಯಾಕಂದರೆ ಕೊರಗಜ್ಜನ ದೇವಸ್ಥಾನಕ್ಕಂತ ಹೋಗ್ತೀವಿ ನಾವು, ಕೊರಗಜ್ಜನ ದರ್ಶನವನ್ನೆಲ್ಲ ಮಾಡಿಕೊಂಡು ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬರ್ತೇವೆ. ಅಲ್ಲಿ ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡಿ ಆಮೇಲೆ ಕಟೀಲಿಗೆ ಬರ್ತದೆ, ಕಟೀಲಿಗೆ ಬರ್ತೀವಿ, ಅಲ್ಲ ಉಡುಪಿ ಶ್ರೀಕೃಷ್ಣನ ದರ್ಶನವನ್ನು ಪಡ್ಕೋತೀವಿ. ಜೊತೆಗೆ ಇನ್ನೊಂದು ಮಹಾಲಕ್ಷ್ಮಿಯ ದೇವಸ್ಥಾನವನ್ನು ಅಲ್ಲಿ ನೋಡ್ತೀನಿ. ಉಚ್ಚಲ ಅನ್ನುವ ಒಂದು ಊರದು, ಮಹಾ ಉಚ್ಚಲ ಮಹಾಲಕ್ಷ್ಮಿ ಅಂತಲೇ ಹೇಳ್ತಾರೆ ಅವಳಿಗೆ. ಅಲ್ಲೂ ಸಹಿತ ಆ ತಾಯಿ ಮಹಾಲಕ್ಷ್ಮಿಯ ದರ್ಶನವನ್ನು ಪಡ್ಕೊಂಡು ಬಂದಿದ್ದೀವಿ. ನಾವು ಅಂದ್ಕೊಂಡಿದ್ದು ಮೂಲ ಸ್ಥಾನ ಕುತ್ತಾರಂತ. ಮೂಲ ಸ್ಥಾನ ಕುತ್ತಾರ, ಅಲ್ಲಿ ಹೋಗ್ತೀವಿ ನಾವು. ಅಲ್ಲಿ ಹೋಗಿ ಹೋಗೋರೆಲ್ಲ ಅಲ್ಲಿ ಹೋಗ್ತಾರೆ, ಅಲ್ಲಿ ಸೇವೆಯನ್ನು ಮಾಡ್ತಾರೆ. ಆದರೆ ನಾನು ಹೊರಟಿದ್ದೀನಿ ಅಂತ ಗೊತ್ತಾದ ತಕ್ಷಣ ನನ್ನ ಅಕ್ಕ ಒಬ್ರು ನಂಗೆ ಕಾಲ್ ಮಾಡ್ತಾರೆ. ನನ್ನ ಅಕ್ಕ ಅಂತ ಅಕ್ಕನ ಮಗ ಹೇಳ್ತಾರೆ, ಅಲ್ಲಿ ಹೋಗಬೇಡಿ ನೀವು, ಎರಡೂ ಹತ್ರನೇ ಇದೆ, ಫಸ್ಟ್ ನೀವು ಆದಿ ಮೂಲ ಆದಿಸ್ಥಾನಕ್ಕೆ ಹೋಗಿ ಅಂತಾರೆ. ಅದು ಮೂಲ ಸ್ಥಾನ, ಇದು ಆದಿಸ್ಥಾನ. ಅಲ್ಲಿ ಕೊರಗಜ್ಜ ದನಿಯಾ ಅಂತ ಇದೆ ಹೆಸರು. ಆದರೆ ಇಲ್ಲಿ ಆಮೇಲೆ ಏನಾಯಿತು, ಅವರ ಒಂದು ಇದ್ರ ಪ್ರಕಾರ ನಾವು ಇಲ್ಲಿ ಆದಿಸ್ಥಾನಕ್ಕೆ ಫಸ್ಟ್ ಬರ್ತೀವಿ. ನಾವು ಆದಿಸ್ಥಾನಕ್ಕೆ ಫಸ್ಟ್ ಬಂದಾಗ ಅಲ್ಲಿ ನಮಗೆ ಗೊತ್ತಾಗಿರುವಂಥದ್ದು ಏನು ಅಂದರೆ, ಅಲ್ಲಿ ರಕ್ತಾಕ್ಷಿ ರಕ್ತೇಶ್ವರಿ ದೇವಿ ಇದ್ದಾಳೆ. ಅಲ್ಲಿ ರಕ್ತೇಶ್ವರಿ ದೇವಿ ಇದ್ದಾಳೆ, ಅವಳಿಗೊಂದು ಗುಡಿ ಆದರೆ ಅವಳ ಪಕ್ಕಕ್ಕೆ ಇನ್ನು ಪರಿವಾರ ದೇವತೆಗಳಿಗೊಂದು ಗುಡಿ, ಅದು ಆದ ಮೇಲೆ ಕೊರಗಜ್ಜನ ಗುಡಿ, ಎಲ್ಲ ಹುಲ್ಲಿನಿಂದ ಮಾಡಿದಂಥ ಗುಡಿಗಳು ಅಲ್ಲಿದೆ. ಅಲ್ಲಿ ಫಸ್ಟ್ ನೀವೇನಿದ್ರೂ ಅಲ್ಲಿ ರಕ್ತೇಶ್ವರಿಯನ್ನ ಆರಾಧನೆ ಮಾಡಬೇಕು, ಆಮೇಲೆ ಪರಿವಾರ ದೇವತೆಗಳ ಹತ್ರ ಹೋಗಬೇಕು, ಆಮೇಲೆ ಕೊರಗಜ್ಜನ ಹತ್ರ ಹೋಗಬೇಕು. ಕೊರಗಜ್ಜನ ಸನ್ನಿಧಾನದಲ್ಲಿ ಗಂಟೆ ಇಲ್ಲ, ಅಲ್ಲಿ ಪೂಜೆ ಆರತಿ ಗೀರತಿ ಏನೂ ಇಲ್ಲ ಅಲ್ಲಿ. ಹಾಗೆ ಇಲ್ಲಿ ವಿಶೇಷ ಏನು, ಅಲ್ಲಿ ನನ್ನ ಅಕ್ಕನ ಮಗ ಮೊದಲೇ ಹೇಳಿದೆ, ಏಳು ಗಂಟೆಗೆ ಹೋಗ್ಬೇಕು ನೀವು. ಏಳು ಗಂಟೆಗೆ ಹೋಗಿ ಏನಾದರೂ ಹೇಳಿಕೆ ಮಾಡುವುದಿದ್ರೆ ಅಲ್ಲಿ ಚೀಟಿಯನ್ನು ಬರೆಸಬೇಕು ಅಂತ.
ಚೀಟಿಯನ್ನು ನೀವು ಏಳು ಗಂಟೆಗೆ ಬರ್ಸಬಹುದು, ಆದರೆ ನೀವು ಅಲ್ಲಿಂದ ಹೊರಗೆ ಬೀಳೋದು ಹನ್ನೆರಡೂವರೆನೆ, ಅಷ್ಟು ಬೇಗ ಹೊರಡಕ್ಕಂತೂ ಆಗಲ್ಲ. ಕೊನೆಗೆ ಒಮ್ಮೆ ಫಸ್ಟು ಒಂದು ಎರಡು ಮೂರು ನಾಲ್ಕು ಹತ್ತನೇ ನಂಬರ್ವರೆಗೆ ಸ್ವಲ್ಪ ಬೇಗ ಆಗ್ಬಹುದೇನೋ ಅಷ್ಟೇ. ಸ್ವಲ್ಪ ಅಂದರೆ ಹನ್ನೆರಡೂವರೆ ಅಂದಲ್ಲಿ ಅವ್ರಿಗೊಂದು ಹನ್ನೆರಡು ಗಂಟೆಗೆ ಅವ್ರು ಹೊರಗೆ ಬೀಳ್ಬಹುದೇನೋ. ಈ ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಎಲ್ಲ ಚೀಟಿ ಆದವರಿಗೆ ತುಂಬ ಕಷ್ಟ ಏನಿಲ್ಲ, ಹನ್ನೆರಡುವರೆ ಒಂದು ಗಂಟೆನೇ ಆಗುತ್ತೆ ಅಲ್ಲಿಂದ ಹೊರಗೆ ಬೀಳುವಂಥದ್ದು. ಮತ್ತು ಅಲ್ಲಿ ಊಟದ ವ್ಯವಸ್ಥೆ ಇಲ್ಲದೆ ಇದ್ದರೂ ಸಹಿತ ಅಲ್ಲಿ ಒಂದು ಸಣ್ಣ ಹೋಟೆಲ್ ಇದೆ, ಚೆನ್ನಾಗಿ ಫುಡ್ ಕೊಡ್ತಾರೆ ಅಲ್ಲಿ. ದೋಸೆ ಕೊಡ್ತಾರೆ, ಇಡ್ಲಿ ಕೊಡ್ತಾರೆ. ಬೆಳಿಗ್ಗೆನೆ ಹೋಗ್ಬೇಕಪ್ಪ, ಅಲ್ಲೆಲ್ಲೂ ಹೋಟೆಲ್ ಇಲ್ಲ ಅನ್ನುವಾಗಿಲ್ಲ, ಅಲ್ಲಿ ಹೋಟೆಲ್ ಇದೆ, ಹೋಟೆಲಲ್ಲಿ ತಿಂಡಿ ತಿನಿಸುಗಳು ಎಲ್ಲ ಸಿಗುತ್ತೆ ಅಲ್ಲಿ. ಖುಷಿ ಆಗುತ್ತೆ. ಸಣ್ಣ ಚಿಕ್ಕ ಚಿಕ್ಕದಾದಂಥ ಹೋಟೆಲು, ತುಂಬ ಕ್ಲೀನ್ ಇದೆ. ಮತ್ತು ಎಲ್ಲದಕ್ಕೂ ಅಲ್ಲಿ ವ್ಯವಸ್ಥೆ ಇದೆ, ಸ್ನಾನಕ್ಕೆ ವ್ಯವಸ್ಥೆ ಇದೆ, ಡ್ರೆಸ್ ಬದಲು ಮಾಡ್ಲಿಕ್ಕೆ ವ್ಯವಸ್ಥೆ ಇದೆ, ತುಂಬ ಚೆನ್ನಾಗಿದೆ. ಎಲ್ಲ ಕಡೆ ತುಂಬ ಚೆನ್ನಾಗಿ ಕ್ಲೀನ್ ಇದೆ, ತುಂಬ ಖುಷಿ ಆಗುತ್ತೆ. ಹಾಗಾದರೆ ಇಲ್ಲಿ ಹೇಗೆ ನೀವು ಕೊರಗಜ್ಜನಿಗೆ ಚಕ್ಲಿ ಅದನ್ನು ಇಡ್ತೀರಿ, ಅದೇ ಪ್ರಕಾರ ರಕ್ತೇಶ್ವರಿಗೆ ಮಾತ್ರ ಅಲ್ಲಿ ನೀವೇನು ನಾವು ದೇವಿಗೆ ಏನನ್ನ ಮಾಡ್ತೇವೆ ಆ ರೀತಿ ನಾವು ಹೂವೆಲ್ಲ ತಗೊಂಡೋಗಿ ಸೀರೆ ಎಲ್ಲ ತಗೊಂಡೋಗಿ ಸಹಿತ ಕೊಡ್ಬೋದು. ಆದರೆ ನೀವು ಚೀಟಿ ಮಾಡಿದವರಿಗೆ ಇಲ್ಲೊಂದು ಇದು ಅಂದರೆ ಫಸ್ಟು ರಕ್ತೇಶ್ವರಿಯ ಮುಂದೆ ನಿಮ್ಮನ್ನು ತಗೊಂಡೋಗಿ ನಿಲ್ಲಿಸ್ತಾರೆ, ಒಂದು ಎರಡೆರಡು ಫ್ಯಾಮಿಲಿ ನಿಲ್ಲಿಸ್ತಾರೆ, ಚೀಟಿ ಹೆಸರಲ್ಲಿ ಕರೀತಾರೆ ಅವರು. ಆಮೇಲೆ ಪರಿವಾರ ದೇವತೆಗಳ ಹತ್ರ ತಗೋ ಕರ್ಕೊಂಡು ಹೋಗ್ತಾರೆ, ಆಮೇಲೆ ಕೊರಗಜ್ಜನ ಹತ್ರ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಸಾಧಾರಣ ಒಂದು ಐವತ್ತು ಅರವತ್ತು ಜನ ಚೀಟಿ ಮಾಡಿಸಿರ್ತಾರೆ. ಎಲ್ಲಿ ಇಲ್ಲಿ ರಕ್ತೇಶ್ವರಿ ಹತ್ರ ಮಾತ್ರ ನಾವು ನಮ್ಮ ಸಮಸ್ಯೆನ ಹೇಳ್ಕೋಬೇಕು. ಹೀಗೆ ಈ ರೀತಿ ಇದೆ, ಅದು ಉದ್ಯೋಗದ್ದು, ಮದುವೆದು, ಮನೆ ಕಟ್ಟೋದು, ಜಾಗ ಮಾರೋದು, ಏನು ಸಮಸ್ಯೆ ಇದೆ ಅದನ್ನು ಹೇಳ್ಕೊಳ್ಬೇಕು. ಅದನ್ನು ಹೇಳ್ಕೊಂಡ ನಂತರ ನೋಡಿ ಎಂಥ ಆಶ್ಚರ್ಯ ಅಂದರೆ, ಅಲ್ಲಿ ಒಬ್ರು ಗುರುಗಳಿದ್ದಾರೆ, ನಿಂತ್ಕೊಂಡೇ ಹೇಳ್ತಾರೆ, ಕೂತ್ಕೊಳ್ಳೋ ಕುರ್ಚಿ ಗಿರ್ಚಿ ಏನೂ ಇಲ್ಲ. ಆ ದೈವಿ ಶಕ್ತಿ ಅವ್ರಿಗೆ ಎಷ್ಟು ಇದಾಗಿದೆ ಅಂದರೆ, ಪರಿವಾರ ದೇವತೆಗಳ ಹತ್ರ ಮತ್ತೆ ಕೊರಗಜ್ಜನ ಹತ್ರ ಅವು ಎರಡನ್ನ ನಮ್ಮ ಮುಖ ಕಂಡ ತಕ್ಷಣ ನಾವು ಹೇಳಿದ ಸಮಸ್ಯೆ ಇಂಥದ್ದೇ ಅಂತ ಹೇಳ್ತಾರೆ. ಅಲ್ಲಿ ಹೇಳಿ ಪ್ರಾರ್ಥನೆಯನ್ನ ಮಾಡ್ಕೋತಾರೆ. ನೋಡಿ, ಆ ಆ ರೀತಿ ನೆನಪಿನ ಶಕ್ತಿ ಇರೋಕೆ ಹೇಗೆ ಸಾಧ್ಯ? ಒಂದು ಐದು ಕುಟುಂಬಪ್ಪ ನೆನಪಿರುತ್ತೆ ಅಂತ ಅನ್ನಬಹುದು. ಇದು ಐದು ಕುಟುಂಬ ಅಲ್ಲ, ಒಂದು ಕುಟುಂಬದಲ್ಲೇ ನಾಲ್ಕೈದು ಪ್ರಶ್ನೆಗಳಿರುತ್ತೆ. ಆದರೂ ಅದೆಲ್ಲವನ್ನ ನೆನಪಿಟ್ಕೊಂಡು ಪರಿವಾರ ದೇವತೆಗಳಲ್ಲಿ ತಾನೇ ಪ್ರಾರ್ಥನೆಯನ್ನ ಮಾಡ್ಕೋತಾರೆ, ಅಜ್ಜಯ್ಯನಲ್ಲಿ ಒಂದು ಪ್ರಾರ್ಥನೆಯನ್ನ ಮಾಡ್ಕೋತಾರೆ. ಈ ರೀತಿ ಇದೆ. ಅಲ್ಲಿ ಆದಿಸ್ಥಾನ, ಇದು ಆದಿಸ್ಥಾನ. ಇಲ್ಲಿ ವಿಶೇಷತೆ ಅಂದ್ರೆ ತಾಯಿ ರಕ್ತೇಶ್ವರಿ ವಿಶೇಷತೆ. ಇಲ್ಲಿ ತಾಯಿ ರಕ್ಷೆ ರಕ್ತೇಶ್ವರಿ ನಮ್ಮನ್ನ ಕಣ್ಣು ಬಿಟ್ಟು ನೋಡೋದಿಲ್ಲ. ಎಲ್ಲ ದೇವಿಗಳನ್ನ ನೋಡ್ತೀವಿ ನಾವು, ಅವಳು ದೃಷ್ಟಿ ಇಟ್ಟು ನಮ್ಮನ್ನ ನೋಡೋದನ್ನ ನೋಡ್ತೀವಿ. ಆದರೆ ಇಲ್ಲಿ ಅದಿಲ್ಲ. ಯಾಕಂದ್ರೆ ಅವಳಿಗೆ ನಕ್ಷತ್ರ ರೀತಿಯಲ್ಲಿ ಬಟ್ಟೆಯಲ್ಲೇ ಒಂದು ಇದನ್ನ ನಕ್ಷತ್ರವನ್ನ ಮಾಡಿ ಕರೆಕ್ಟಾಗಿ ಮುಖಕ್ಕೆ ಅಡ್ಡ ಇಟ್ಟಿದ್ದಾರೆ. ಅದೇನೋ ಗೊತ್ತಿಲ್ಲ, ಆ ತಾಯಿಯ ಆ ಶಕ್ತಿ ಅಥವಾ ಅವಳ ಆ ಆ ದೃಷ್ಟಿಗೆ ಎಷ್ಟು ಶಕ್ತಿ ಇದೆಯೋ ಗೊತ್ತಿಲ್ಲ. ಹಾಗಾಗಿ ಅಷ್ಟೇ ನಾವು ಆ ಇದಕ್ಕೆ ನಮಸ್ಕಾರ ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಬರುವಂಥದ್ದು. ಇದೆಲ್ಲ ಮುಗಿಸಿ ಹನ್ನೆರಡುವರೆಗೆ ನಾವು ಅಲ್ಲೇ ಇರುವಂಥ ಮೂಲ ಸನ್ನಿಧಿಗೆ ಹೋಗ್ತೀವಿ. ಕುತ್ತಾರೆ, ಎರಡೂ ಕುತ್ತಾರೆ, ಬಹಳ ದೂರಿಲ್ಲ. ಇಲ್ಲಿಂದ ಅಲ್ಲಿಗೂ ಒಂದು I car ಮೇಲೆ ಗಾಡಿ ಮಾಡ್ಕೊಂಡೆಲ್ಲ ಹೋದರೆ ಒಂದು ಐದು ಹತ್ತು ನಿಮಿಷ ಅಷ್ಟೇ ಅಷ್ಟೇ, ಬಹಳ ದೂರಿಲ್ಲ. ಮೂಲ ಸ್ಥಾನ ಅದು, ಆದಿಸ್ಥಾನ ಇದು. ನೆನ್ಪಿಟ್ಕೊಳ್ಳಿ, ಯಾರಾದರೂ ಕೊರಗಜ್ಜನ ಸನ್ನಿಧಾನಕ್ಕೆ ಹೋದರೆ ಎರಡೂ ಇದಕ್ಕೂ ಹೋಗಿ ಬನ್ನಿ, ಆದಿಸ್ಥಾನಕ್ಕೂ ಹೋಗಿ ಬನ್ನಿ, ಮೂಲ ಸ್ಥಾನಕ್ಕೂ ಹೋಗಿ ಬನ್ನಿ. ನೋಡಿ ಎಂಥ ವಿಚಾರ ಗೊತ್ತೇ ಇಲ್ಲ. ನಿಜ ಹೇಳಬೇಕು ಅಂದ್ರೆ ನಾನು ಯಾಕೆ ನಿಮ್ಗೆ ಇದು ಹೇಳಿದೆ ಅಂದರೆ ನಮಗೆ ಗೊತ್ತಿಲ್ಲ ಇದು. ಗೊತ್ತಿಲ್ಲದೆ ಇರೋರು ಎಷ್ಟೋ ಜನ ಇದ್ದಾರೆ. ಮೂಲ ಸ್ಥಾನಕ್ಕಷ್ಟೇ ಕುತ್ತಾರ್ಗೆ ಹೋಗ್ಬಿಟ್ಟು ನಮಸ್ಕಾರವನ್ನ ಮಾಡ್ಕೊಂಡು ಬಂದವ್ರು ಎಷ್ಟೋ ಜನ ಇದ್ದಾರೆ, ಹರಕೆಯನ್ನ ಇದು ಮಾಡಿ ಬಂದವ್ರು ಎಷ್ಟೋ ಜನ ಇದ್ದಾರೆ. ಆದರೆ ಆದಿಸ್ಥಾನದಲ್ಲೂ ತಾಯಿಯ ಜೊತೆ ಕೊರಗಜ್ಜ ಇರೋದು ಗೊತ್ತಿಲ್ಲ ನನಗಂತೂ, ಖಂಡಿತ ಗೊತ್ತಿಲ್ಲ. ನನಗೆ ನನ್ನ ಅಕ್ಕನ ಮಗ ಹೇಳಿದ ಮೇಲೇನೆ ಗೊತ್ತು. ನಾವು ಹೋಗಿ ಬಂದಿದ್ದೀವಿ, ನೀವು ಖಂಡಿತವಾಗಿ ಹೋಗಿ ಬನ್ನಿ, ಅಲ್ಲಿ ಹೋಗಿ ಬನ್ನಿ. ಅಲ್ಲೇ ಕೊರಗಜ್ಜನ ಹತ್ರ ನಾವು ಏನು ಅವರಿಗೆ ಸಲ್ಲಿಸ್ತೇವೆ, ಎಲೆ ಅಡಿಕೆ, ಚಕ್ಲಿ ಮತ್ತು ಅಸರ್ ಅಂತಾರೆ ಅಲ್ಲಿ. ಅಸರ್ ಅದು ಬಾಯ್ಬಿಟ್ಟು ಬೇರೆ ಶಬ್ದ ಹಾಕಲ್ಲ ಅದಕ್ಕೆ, ಅದನ್ನು ಇಡ್ತೀವಿ. ಆವಾಗ ನಾವೇನು ಮಾಡ್ತೀವಿ ಅಂದರೆ ಚಕ್ಲಿಯನ್ನು ನಾವು ಅಲ್ಲಿ ಪ್ರಸಾದವಾಗಿ ಅಲ್ಲೇ ಸ್ವೀಕಾರ ಮಾಡಿ ತಗೋಬೋದು. ಅದನ್ನು ನಾವಿಟ್ಟಿದ್ದು ಅಂತಲ್ಲ, ಯಾರಿಟ್ಟಿದ್ದಾದ್ರೂ ಚಕ್ಲಿನ ನಾವು ಒಂದಿಂದಿಷ್ಟು ಚಕ್ಲಿ ಬೇಕು ಅಂತ ನಾವು ತೊಗೊಂಡು ಬರ್ಬೋದು. ಅದು ಪ್ರಸಾದ ರೂಪದಲ್ಲಿ ನಾವು ತಗೋಬಹುದು. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಕುತ್ತಾರ್ಗೆ ಮೂಲಸ್ಥಾನ ಅಂತ ಹೋದವರು ಆದಿಸ್ಥಾನಕ್ಕೆ ಬನ್ನಿ. ಆದಿಸ್ಥಾನಕ್ಕೆ ಒಮ್ಮೆ ಮೂಲಸ್ಥಾನಕ್ಕೆ ನೀವು ಹೋಗಿದ್ದೀರಾ, ಆದಿಸ್ಥಾನಕ್ಕೆ ಬನ್ನಿ. ಆದಿಸ್ಥಾನಕ್ಕೆ ಹೋಗಿದ್ದೀರಾ, ಮೂಲಸ್ಥಾನಕ್ಕೆ ಬನ್ನಿ. ಇಲ್ಲಿ ಒಂದು ವಿಶೇಷತೆ ಇದೆ. ಮತ್ತೆ ಆದಿಸ್ಥಾನದಲ್ಲಿ ಒಂದು ಇದೇನಂತಾರೆ, ಹಣ ಹುಂಡಿ, ಹುಂಡಿ ಹಣ ಹಾಕುವಂಥದ್ದು ಹುಂಡಿ ಇದೆ. ಅಲ್ಲಿ ನಮ್ಮ ಕಷ್ಟ, ನಮ್ಮ ಕಾರ್ಪಣ್ಯಗಳೆಲ್ಲ ಬಂದಾಗ ಅಥವಾ ಸಮಸ್ಯೆಗಳು ಬಂದಾಗ ಅಥವಾ ಖುಷಿಯಾದಾಗ, ಅದು ಯಾವುದೇ ವಿಷಯಕ್ಕಿರ್ಬೋದು, ಆಗ ಒಂದು ರೂಪಾಯಿ ಕಾಣಿಕೆಯನ್ನು ಆ ಡಬ್ಬಿಗೆ ಹಾಕಬೇಕು. ಆ ಡಬ್ಬಿಯಲ್ಲಿರುವಂಥ ಹಣನ ನಾವು ಉಪಯೋಗಿಸೋ ಹಾಗಿಲ್ಲ. ಆ ಡಬ್ಬಿ ತುಂಬಿದ ಮೇಲೆ ಅದನ್ನು ನಾವು ತಂದು ಅಲ್ಲೇ ತಗೊಂಡೋಗಿ ಇಟ್ಟು ಬರಬೇಕು. ಆ ಡಬ್ಬಿಗೆ ಹಣ ಇಲ್ಲ, ನಾವು ಎತ್ಕೊಂಡು ಎತ್ಕೊಂಡು ಬರ್ಬೋದು, ಒಂದು ಎತ್ಕೊಂಡು ಬರ್ಬೋದು, ಎರಡು ಎತ್ಕೊಂಡು ಬರ್ಬೋದು. ಆ ಡಬ್ಬಿಗೆ ಮಾತ್ರ ಕಾಣಿಕೆ ಮಾತ್ರ ನಮ್ಮ ಮನಸ ಇಚ್ಛೆ ಪ್ರಕಾರ ನಮ್ಮ ಇಷ್ಟಾರ್ಥವನ್ನು ಈಡೇರುತ್ತೋ ಅಥವಾ ಏನೋ ಒಂದು ವಿಷಯಕ್ಕೆ ನಾವು ಅದು ಪ್ರಾರ್ಥನೆಯನ್ನು ಮಾಡಿ ಆ ಹುಂಡಿಯೊಳಗೆ ಹಾಕಬಹುದು. ಹಾಕಿ ಆ ಹಣನ ತಗೊಂಡು ಹೋಗಿ ತುಂಬ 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 ಟೈಮ್ ಬೇಕು ಬಿಡಿ, ಹಾಗೆ ಪಟಕ್ಕನ ಏನು ತುಂಬಲ್ಲ, ಅದು ದೊಡ್ಡದು ಅದು. ಅದನ್ನು ತಗೊಂಡೋಗಿ ಮೂಲಸ್ಥ ಆದಿಸ್ಥಾನದಲ್ಲೇ ಇಟ್ಟು ಬರಬೇಕು. ಆ ವಿಶೇಷತೆ ಸಹಿತ ಅಲ್ಲಿದೆ. ಹಾಗಾಗಿ ಯಾರಾದರೂ ಕುತ್ತಾರಿಗೆ ಹೋದರೆ, ಮೂಲಸ್ಥಾನಕ್ಕೆ ಹೋದರೆ ಆದಿಸ್ಥಾನಕ್ಕೂ ಹೋಗಿ ಬನ್ನಿ.
ಸಮಸ್ಯೆಗಳಿದೆ, ಯಾರೋ ಮಾಡ್ಸಾಕಿದ್ದಾರೆ, ಇನ್ನೇನೋ ಯಾವುದೋ ಥರದ ಸಮಸ್ಯೆ ಇದೆ, ಹೀಗೆಲ್ಲ ಇದ್ದರೆ ಖಂಡಿತವಾಗಿ ನೀವು ಅಲ್ಲಿ ಹೋಗಿ ಒಂದು ಎರಡು ಮೂರು ಅದಕ್ಕಿಂತ ಜಾಸ್ತಿ ಪ್ರಶ್ನೆಗೆ ಉತ್ತರ ಕೊಡೋದಿಲ್ಲ. ಇಂಪಾರ್ಟೆಂಟ್ ಯಾವುದಿದೆ ಅಷ್ಟಕ್ಕೆ ಮಾತ್ರ ಕೊಡ್ತಾರೆ. ಯಾಕಂದರೆ ತುಂಬ ಜನ ನಿಂತ್ಕೊಂಡಿರ್ತಾರೆ, ಒಂದು ಇಪ್ಪತ್ತೈದು ಹೇಳೋಕೆ ಬಿಡೋದಿಲ್ಲ ಅವರು. ಏನು ಸದ್ಯಕ್ಕೆ ನಿಮಗೆ ಯಾವುದು ಬೇಕು ಅದ್ರ ಬಗ್ಗೆ ಕೇಳಿ ಅಂತಾರೆ. ಎರಡು ಅಥವಾ ಮೂರು ಪ್ರಶ್ನೆಗೆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತಾರೆ. ಜೊತೆಗೆ ಏನು ಸಮಸ್ಯೆ ಆಗಿದೆ ಅದರ ಬಗ್ಗೆ ದೇವರನ್ನು ನೋಡಿ ಹೇಳ್ತಾರೆ. ಹಾಗಾಗಿ ಇದೊಂದು ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ನಾವು ಭಾನುವಾರ ದಿವಸ ಬೆಳಿಗ್ಗೆ ಹೊರಟಿದ್ವಿ, ಹೊರಟು ಹನ್ನೆರಡೂವರೆ ತನಕ ಅಲ್ಲೇ ಇದ್ವಿ. ಆಮೇಲೆ ಮೂಲಸ್ಥಾನಕ್ಕೆ ಬರ್ತೀವಿ, ಆಮೇಲೆ ಕಟೀಲು, ಉಚ್ಚಲ ಮಹಾಲಕ್ಷ್ಮಿ ದೇವಸ್ಥಾನ, ಆಮೇಲೆ ಉಡುಪಿ, ಇದಿಷ್ಟು ಹೋಗಿ ಬಂದಿದ್ದೀವಿ. ಆದರೂ ಒಂದು ಸನ್ನಿಧಾನ ಉಳಿದು ಹೋಯಿತು ನನಗೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕುಂದಾಪುರ ಮತ್ತು ಬೈಂದೂರ ಮಧ್ಯದಲ್ಲಿ ಇರುವಂಥ ಮಾರಸ್ವಾಮಿ, ಆಚೆ ಈಚೆ ಹೊಳೆ ಆಚೆ ಸಮುದ್ರ, ಬಹುಶಃ ಗೊತ್ತಿರಬೇಕು. ಅಲ್ಲಿ ಶ್ರೀರಾಮ ಮಂದಿರವನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಆ ಶ್ರೀರಾಮ ಮಂದಿರವನ್ನು ನೋಡ್ಲಿಕ್ಕೆ ಆಗಲಿಲ್ಲ. ನೋಡಬೇಕು ಅಂತ ಒಂದು ವರ್ಷದಿಂದ ತುಂಬ ನೋಡ್ತಾ ಇದ್ದೀನಿ, ಹೋದಾಗ ಹೋಗೋಕ್ಕಾಗಿಲ್ಲ. ಬಹುಶಃ ಅದೇ ದಾರಿಯಲ್ಲಿ ಬರ್ತೀವಲ್ವಾ, ಇವತ್ತು ಹೋಗಿ ಬರ್ಬೋದು ಅನ್ನುವ ಕಲ್ಪನೆ ಸಹಿತ ಇತ್ತು. ಆದರೆ ಲೇಟಾಗಿ ಬಿಟ್ಟಿರೋ ಕಾರಣ ಅಲ್ಲಿ ಹೋಗೋಕ್ಕಾಗಿಲ್ಲ, ಅದೊಂದು ಉಳಿದಿದೆ. ಹಾಗಾಗಿ ಯಾರೇ ಮೂಲಸ್ಥಾನಕ್ಕೆ ಹೋದ್ರು ದಯವಿಟ್ಟು ಆದಿಸ್ಥಾನಕ್ಕೆ ಹೋಗಿ ಬನ್ನಿ. ಆ ಕೊರಗಜ್ಜನ ಕೃಪಾ ಕಟಾಕ್ಷ, ನಮ್ಮ ರಾಯರ ಕೃಪಾ ಕಟಾಕ್ಷ ಸದಾ ನಮ್ಮ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.